D K Shivakumar ಅವರು ಪದೇ ಪದೇ ಎಚ್ ಡಿ ದೇವೇಗೌಡರು, ಕುಮಾರಸ್ವಾಮಿ ಅವರ ಸಂಪತ್ತಿನ ಬಗ್ಗೆ ಸವಾಲು ಹಾಕ್ತಾ ಇದ್ದಾರೆ.
ರಾಜಕಾರಣಕ್ಕೆ ಬಂದ ನಂತರ ಯಾರ್ಯಾರ ಸಂಪತ್ತು ಎಷ್ಟು ವೃದ್ಧಿಯಾಗಿದೆ ಅನ್ನೋದು ಜಗಜ್ಜಾಹಿರ. ಯಾರ್ಯಾರು ಎಷ್ಟು ಆಸ್ತಿವಂತರಿದ್ದಾರೆ, ಯಾವ್ಯಾವ ರೀತಿ ಆಸ್ತಿಯನ್ನ ಬಳಕೆ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಅದನ್ನು ಗಳಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಇಡೀ ರಾಜ್ಯದ ಜನತೆ ನೋಡಿದ್ದಾರೆ. ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇನೆ ವಿಧಾನಮಂಡಲದಲ್ಲಿ ಈಗಾಗಲೇ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣ ಆಗಿರ್ತಕ್ಕಂಥದ್ದು, ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಅವರೇ ಒಪ್ಕೊಂಡ್ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಏನಿವತ್ತು ಅಹಿಂದ ನಾಯಕ ಅಂತಕ್ಕಂಥ ಅವರು ಬಿರುದನ್ನು ತಗೊಂಡಿದ್ದಾರೆ, ಪಾಪ ಪಡ್ಕೊಂಡಿದ್ದಾರೆ ಬಿರುದು. ಇವತ್ತೇನು ಸಮಾಜವಾದಿ ಸಮಾಜವಾದಿ ಅಂತ ಕರೀತಾರೆ, ಇವತ್ತು ಈ ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ನಿಜಕ್ಕೂ ಸಮಾಜವಾದಿನ ಅಥವಾ ಸಮಾಜವಾದದ ಹೆಸರಲ್ಲಿ ಮಜಾ ಮಾಡ್ತಾ ಇದ್ದೀರಾ ಅಂತ ಜನ ಕೇಳ್ತಾ ಇದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಅವರೇ ನಮ್ಮ ನಾಯಕರು. ಈ ಒಂದು ಜೆ ಡಿ ಎಸ್ ಮತ್ತು ಪ್ರಾದೇಶಿಕ ಅಸ್ಮತೆಯ ಒಂದು ಲೆಗೆಸಿಯನ್ನ ಕಂಟಿನ್ಯೂ ಮಾಡ್ತಕ್ಕಂಥ ಕೆಪಾಸಿಟಿ ನಮ್ಮ ನಿಖಿಲ್ ಅವ್ರಿಗಿದೆ. ಅವರು ಸ್ಪರ್ಧೆ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ ಸರ್.
ಇದು ಜೆ ಡಿ ಎಸ್ ತಕ್ಕೆಗೆ ಬಂದ್ರೆ ಉತ್ತಮ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಟ್ ಅಂತಿಮವಾಗಿ ನಾನು ಹೇಳ್ತೀನಲ್ಲಣ್ಣ, ತೀರ್ಮಾನ ಒಟ್ಟಾರೆಯಾಗಿ ನಾವು N D A alliance partners ಆಗಿರೋದ್ರಿಂದ ದೆಹಲಿಯಿಂದ ನಾಯಕರುಗಳು ನಮ್ಮ ನಾಯಕರು ಕೂತ್ಕೊಂಡು ತೀರ್ಮಾನ ಮಾಡಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ ವರದೇಗೌಡರ ಪೀರಿಯಡಿಂದನೂ ಇವತ್ತು ಏನು ಚನ್ನಪಟ್ಟಣ ತಾಲೂಕು ವಿಶೇಷವಾಗಿ ಜೆ ಡಿ ಎಸ್ ಮೇಲೆ ಅತಿ ಹೆಚ್ಚು ಅಭಿಮಾನ ಇರ್ತಕ್ಕಂಥ ಒಂದು ತಾಲೂಕು.
ನಿಖಿಲ್ ರವರ ಎರಡು ಸೋಲು ಅವರಲ್ಲಿ ಒಂದು ವ್ಯಕ್ತಿತ್ವವನ್ನ, ನಾಯಕತ್ವವನ್ನ ಹೊರ ಹಾಕ್ತು ಅನ್ನೋದೊಂದು ಚರ್ಚೆ ಇದೆ ಸರ್ ರಾಜಕೀಯವಾಗಿ, ಏನ್ ಹೇಳ್ತೀರಾ?
ಟೆಕ್ನಿಕಲಿ ನಾನು ಸೋತಿರ್ಬೋದು, ಆದರೆ ಆ ಸೋಲನ್ನು ನಾನು ಸೋಲು ಅಂತಕ್ಕಂಥದ್ದು ಭಾವಿಸೇ ಇಲ್ಲ. ಈ ಸೋಲು ಸೋಲಂತ ನಾನು ಭಾವಿಸಿಲ್ಲ. ನಮಗೆ ಜನಗಳ ಒಂದು ಪ್ರೀತಿ, ವಿಶ್ವಾಸ ನಮ್ಮ ಪಾರ್ಟಿ ಮೇಲೆ, ನಮ್ಮ ವರಿಷ್ಠರ ಮೇಲೆ, ನಮ್ಮ ನಾಯಕರ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನ ಇವತ್ತು ಒಬ್ಬ ಯುವ ಕಾರ್ಯಕರ್ತನಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ನೀವು ಎದುರಿಸ್ತಕ್ಕಂಥ ಮೂರನೇ ಚುನಾವಣೆಯ ಒಂದು ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಆ ಒಂದು ಯುದ್ಧ ತಂತ್ರವನ್ನ ಎದುರಿಸ್ತಾರ ಅಂತ ಹೇಳಿ.
ಸಿನಿಮಾನಲ್ಲಿ ಅಭಿಮನ್ಯು ಪಾರ್ಟ್ ಮಾಡಿದ್ ಬೇರೆ, ಏನೋ ಅವತ್ತೆಲ್ಲ ಸಮಯ ಸಂದರ್ಭ. ನಿಜ ಜೀವನದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಅರ್ಜುನ ಪಾತ್ರ ಮಾಡ್ತೀನಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ನಡೀತಿರ್ತಕ್ಕಂತಹ ಪಾದಯಾತ್ರೆಯಲ್ಲಿ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇದು ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಇವತ್ತು ಚನ್ನಪಟ್ಟಣ ನಗರಕ್ಕೆ ಈ ಒಂದು ಪಾದಯಾತ್ರೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಈಗ ಜೆ ಡಿ ಎಸ್ ಯುವ ನಾಯಕರಾದಂತಹ ನಿಖಿಲ್ ರವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಪಾದಯಾತ್ರೆ ಚನ್ನಪಟ್ಟಣಕ್ಕೆ ಪ್ರವೇಶ ಮಾಡಿದೆ, ಹೇಗಿದೆ ಸರ್ ರೆಸ್ಪಾನ್ಸ್ ಪಬ್ಲಿಕ್?
ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿಗೆ ಏನು ಈ ಒಂದು ಪಾದಯಾತ್ರೆ ಮೂರನೇ ದಿನದ ಒಂದು ಪಾದಯಾತ್ರೆಯಲ್ಲಿ ಇವತ್ತು ನಾವೆಲ್ಲರೂ ಹೆಜ್ಜೆ ಇಡ್ತಾ ಇದ್ದೇವೆ. ಕೆಂಗಲ್ನಲ್ಲಿ ಆಂಜನೇಯ ದೇವಸ್ಥಾನದ ಬಳಿ ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು, ಎರಡು ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಜೊತೆ ಈಗ ತಾನೇ ಜಸ್ಟ್ ಒಂದು ವಿಶ್ರಾಂತಿಯನ್ನು ತಗೊಳ್ಳಿಕ್ಕೆ ಎಲ್ರಿಗೂ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಈಗ ಹನ್ನೊಂದು ಕಿಲೋಮೀಟ್ರ್ ಇನ್ನೂ ನಿಡಗಡದವರೆಗೂ ಈ ಪಾದಯಾತ್ರೆ ಇವತ್ತು ಚಾಲನೆಯಲ್ಲಿರುತ್ತೆ.
ಸರ್, ಯಾಕಂದ್ರೆ ಇತ್ತೀಚೆಗೆ ನೋಡ್ತಾ ಇದ್ದೀರಾ ನೀವು, ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಎಚ್ ಡಿ ದೇವೇಗೌಡರು, ಕುಮಾರಸ್ವಾಮಿ ಅವರ ಸಂಪತ್ತಿನ ಬಗ್ಗೆ ಸವಾಲು ಹಾಕ್ತಾ ಇದ್ದಾರೆ, ಏನು ಉತ್ತರ ಕೊಡ್ತೀರಾ?
ರಾಜಕಾರಣಕ್ಕೆ ಬಂದ ನಂತರ ಯಾರ್ಯಾರ ಸಂಪತ್ತು ಎಷ್ಟು ವೃದ್ಧಿಯಾಗಿದೆ ಅನ್ನೋದು ಜಗಜ್ಜಾಹಿರ. ಮಾಧ್ಯಮದಲ್ಲೇ ಹಲವಾರು ದಿನಗಳಿಂದ ನೀವೇ ಪ್ರಸಾರ ಮಾಡಿದ್ದೀರಿ. ಯಾರ್ಯಾರು ಎಷ್ಟು ಆಸ್ತಿವಂತರಿದ್ದಾರೆ, ಯಾವ್ಯಾವ ರೀತಿ ಆಸ್ತಿಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಅದನ್ನು ಗಳಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ಇಡೀ ರಾಜ್ಯದ ಜನತೆ ನೋಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ಮೂಡ, ಮೂಡದಲ್ಲಿ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಒಂದು ಅನುಕೂಲ ಏನು ಪಡ್ಕೊಂಡಿದ್ದಾರೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ. ಇನ್ನೊಂದು ಕಡೆ ಇವತ್ತೇನು ವಾಲ್ಮೀಕಿ ನಿಗಮದಲ್ಲಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನು ನೂರ ಎಂಬತ್ತೇಳು ಕೋಟಿ ಇವತ್ತು ಯಾವ ರೀತಿ ಒಂದು ಬಹುಶಃ ಮೊದಲನೇ ಬಾರಿ ಈ ರಾಜ್ಯದಲ್ಲಿ ಈ ರೀತಿ ಬ್ಯಾಂಕ್ ಮೂಲಕ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥ ಉದಾಹರಣೆ. ಸ್ವತಃ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ವಿಧಾನಮಂಡಲದಲ್ಲಿ ಈಗಾಗಲೇ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣ ಆಗಿರ್ತಕ್ಕಂಥದ್ದು, ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಅವರೇ ಒಪ್ಕೊಂಡ್ಮೇಲೆ.
ಸರ್, ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬಂದು ಸಿದ್ದರಾಮಯ್ಯ ಅವ್ರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ, ಅವರೇನು ತಪ್ಪು ಮಾಡಿಲ್ಲ ಅನ್ನೋ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ.
ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಯಿತು, ಅತಿ ಹೆಚ್ಚು ಆಡಳಿತ ನಮ್ಮ ದೇಶದಲ್ಲಿ ಮಾಡಿರ್ತಕ್ಕಂಥ ಪಕ್ಷ ಅದು ಕಾಂಗ್ರೆಸ್ಸು. ಅಹಿಂದ ವರ್ಗ, ಹಿಂದುಳಿದಿರ್ತಕ್ಕಂಥ ವರ್ಗವನ್ನು ಕೇವಲ ಇವರು ವೋಟ್ ಬ್ಯಾಂಕಿಗೋಸ್ಕರ ಇಟ್ಕೊಂಡಿದ್ದಾರೆ. ಯಾವುದೇ ರೀತಿ ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ, ಶೈಕ್ಷಣಿಕವಾಗಲಿ ಹಿಂದುಳಿದಿರ್ತಕ್ಕಂಥ ಸಮಾಜಗಳಿಗೆ ಶಕ್ತಿ ತುಂಬಿಸೋ ಕೆಲಸ ಎಂದೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಅದೇ ರೀತಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಏನಿವತ್ತು ಅಹಿಂದ ನಾಯಕ ಅಂತಕ್ಕಂಥ ಅವರು ಬಿರುದನ್ನು ತಗೊಂಡಿದ್ದಾರೆ, ಪಾಪ ಪಡ್ಕೊಂಡಿದ್ದಾರೆ ಬಿಡ್ದು. ಇವತ್ತೇನು ಸಮಾಜವಾದಿ ಸಮಾಜವಾದಿ ಅಂತ ಕರೀತಾರೆ, ಇವತ್ತು ಈ ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ನಿಜಕ್ಕೂ ಸಮಾಜವಾದಿನ ಅಥವಾ ಸಮಾಜವಾದದ ಹೆಸರಲ್ಲಿ ಮಜಾ ಮಾಡ್ತಾ ಇದ್ದೀರಾ ಅಂತ ಜನ ಕೇಳ್ತಾ ಇದ್ದಾರೆ.
ಸರ್, ಚನ್ನಪಟ್ಟಣದಲ್ಲಿ ಸಾಕಷ್ಟು ಜನ ನಾವು ಮಾತಾಡ್ಸಿದ್ವಿ, ತುಂಬಾ ಜನ ಒಂದು ಕೂಗು ಬರ್ತಾ ಇದೆ, ನಿಖಿಲ್ ಕುಮಾರಸ್ವಾಮಿ ಅನ್ನೋ ಒಬ್ಬ ಯುವ ನಾಯಕನನ್ನ ಸಾಕಷ್ಟು ಜನ ಬೆನ್ನಿಗೆ ಚೂರಿ ಹಾಕಿ ರಾಜಕೀಯದಿಂದ ದೂರ ಹೋಗ್ತಕ್ಕಂಥ ಕೆಲಸ ಆಯ್ತು. ಚನ್ನಪಟ್ಟಣದಲ್ಲಿ ನಾವು ಅವ್ರ ಅಭ್ಯರ್ಥಿ ಮಾಡಿ ಗೆಲ್ಲಿಸ್ ಕಳಿಸ್ತೀವಿ. ದೇವೇಗೌಡರು ಒಂದು ಲೆಗಸಿಯನ್ನ ಕ್ರಿಯೇಟ್ ಮಾಡಿದ್ರು ಪ್ರಾದೇಶಿಕ ಪಕ್ಷದ್ದು, ಅದನ್ನ ಕುಮಾರಸ್ವಾಮಿ ಅವರು ಕ್ಯಾರಿ ಮಾಡಿದ್ರು. ಈಗ ಮುಂದಿನ ಜನರೇಷನ್ಗೆ ನಿಖಿಲ್ ಕುಮಾರಸ್ವಾಮಿ ಅವರೇ ನಮ್ಮ ನಾಯಕರು. ಈ ಒಂದು ಜೆ ಡಿ ಎಸ್ ಮತ್ತು ಪ್ರಾದೇಶಿಕ ಅಸ್ಮತೆಯ ಒಂದು ಲೆಗೆಸಿಯನ್ನ ಕಂಟಿನ್ಯೂ ಮಾಡ್ತಕ್ಕಂಥ ಕೆಪಾಸಿಟಿ ನಮ್ಮ ನಿಖಿಲ್ ಅವ್ರಿಗಿದೆ. ಅವ್ರು ಸ್ಪರ್ಧೆ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ ಸರ್.
ಇಲ್ಲಿ ಪ್ರಶ್ನೆ, ನಾವು N D A alliance partners ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ತೀರ್ಮಾನಗಳು ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರು, ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣ ಅವರು, ಇಲ್ಲಿ ನಮ್ಮ ರಾಜ್ಯ ಮಟ್ಟದ ಬಿ ಜೆ ಪಿ ನಾಯಕರೆಲ್ಲ ಕೂತ್ಕೊಂಡು ಇಬ್ಬರು ಕಾರ್ಯಕರ್ತರುಗಳ ಒಂದು ಭಾವನೆಯನ್ನು ಕ್ರೋಢೀಕರಿಸಿ ಇವೆಲ್ಲ ತೀರ್ಮಾನಗಳು ತಗೊಳ್ಬೇಕಾಗ್ತದೆ. ಒಂದು ಜೊತೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ ವರದೇಗೌಡರ ಪೀರಿಯಡಿಂದನೂ ಇವತ್ತು ಏನು ಚನ್ನಪಟ್ಟಣ ತಾಲೂಕು ವಿಶೇಷವಾಗಿ ಜೆ ಡಿ ಎಸ್ ಮೇಲೆ ಅತಿ ಹೆಚ್ಚು ಅಭಿಮಾನ ಇರ್ತಕ್ಕಂಥ ಒಂದು ತಾಲೂಕು. ಅದರಲ್ಲೂ ಮಾನ್ಯ ದೇವೇಗೌಡರು ಸಾಹೇಬರು ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಇಗ್ಗಲೂರು ಬ್ಯಾರೇಜು ಇವತ್ತು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಗ್ಗಲೂರು ಬ್ಯಾಲೆ ಬ್ಯಾರೇಜ್ ಕಟ್ಟದೆ ಹೋಗಿದ್ರೆ ಇವತ್ತು ಚನ್ನಪಟ್ಟಣದಲ್ಲಿ ನೀರಾವರಿ ಯಾವ ರೀತಿ ಏನು ಸಮಸ್ಯೆಗಳು ರೈತರುಗಳು ಎದುರಿಸಬೇಕಾಗಿತ್ತು ಅಂತಕ್ಕಂಥದ್ದು ರೈತರ ಮನಸ್ಸಲ್ಲಿದೆ. ಇವತ್ತಿಗೂ ಕೂಡ ದೇವೇಗೌಡರು ಸಾಹೇಬ್ರ ಬಗ್ಗೆ ಅಷ್ಟೇ ಪ್ರೀತಿ, ವಿಶ್ವಾಸ, ಗೌರವ ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮದಾದಂಥ ಸಾಂಪ್ರದಾಯಿಕ ಮತ ಇದೆ, ನಮ್ಮದಾದಂಥ ಶಕ್ತಿ ಇದೆ. ಇವೆಲ್ಲವೂ ಕೂಡ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳಲ್ಲಿ ಮಾನ್ಯ ಕುಮಾರಣ್ಣವರು ಪ್ರತಿನಿಧಿಸತಕ್ಕಂಥ ಕ್ಷೇತ್ರ ಇದು ಜೆ ಡಿ ಎಸ್ ತಕ್ಕೆಗೆ ಬಂದರೆ ಉತ್ತಮ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಟ್ ಅಂತಿಮವಾಗಿ ನಾನು ಹೇಳ್ತೀನಲ್ಲಣ್ಣ, ತೀರ್ಮಾನ ಒಟ್ಟಾರೆಯಾಗಿ ನಾವು N D A alliance partners ಆಗಿರೋದ್ರಿಂದ ದೆಹಲಿಯಿಂದ ನಾಯಕರುಗಳು ನಮ್ಮ ನಾಯಕರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ನಿಖಿಲ್ ಕುಮಾರಸ್ವಾಮಿರವರು ಮಂಡ್ಯ ಮತ್ತು ರಾಮನಗರದಲ್ಲಿ ಸೋಲನ್ನ ಕಾಣಲಿಲ್ಲ ಅಂದಿದ್ರೆ ಈ ರೀತಿಯ ಒಂದು ಮಾಸ್ ಲೀಡರ್ ಆಗಿ ಹೊರಬರಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನಿಖಿಲ್ ರವರ ಎರಡು ಸೋಲು ಅವರಲ್ಲಿ ಒಂದು ವ್ಯಕ್ತಿತ್ವವನ್ನ, ನಾಯಕತ್ವವನ್ನ ಹೊರ ಹಾಕ್ತು ಅನ್ನೋದೊಂದು ಚರ್ಚೆ ಇದೆ ಸರ್ ರಾಜಕೀಯವಾಗಿ, ಏನ್ ಹೇಳ್ತೀರಾ?
ಟೆಕ್ನಿಕಲಿ ನಾನು ಸೋತಿರ್ಬೋದು, ಆದರೆ ಆ ಸೋಲನ್ನು ನಾನು ಸೋಲು ಅಂತಕ್ಕಂಥದ್ದು ಭಾವಿಸೇ ಇಲ್ಲ. ಅದಕ್ಕೆ ಕಾರಣ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ. ಪುಟ್ಟರಾಜಣ್ಣವರು ಸಂಸದರಾಗಿ ಆಯ್ಕೆಯಾದರು, ಐದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಆಶೀರ್ವಾದ ಮಾಡಿದರು. ನಾನು ಸೋತಾಗಲೂ ಐವತ್ತು ಸಾವಿರ ಹೆಚ್ಚಿಗೆ ಮತ ತಗೊಂಡಿದ್ದೀನಿ. ಇದೆಲ್ಲವಕ್ಕಿಂತ ಮಿಗಿಲಾಗಿ ರಾಮನಗರದಲ್ಲೂ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅದ್ಯಾವುದೋ ಟೋಕನ್ ಕಾರ್ಡ್ಗಳನ್ನ ಕೊಟ್ಕೊಂಡು ಯಾವ ರೀತಿ ತಂತ್ರಗಾರಿಕೆಯಿಂದ ಚುನಾವಣೆ ಮಾಡಿದ್ರು ಅಂತಕ್ಕಂಥದ್ದು ಜಗಜ್ಜಾಹಿರ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಗ್ಗೊಲೆ ಈ ರೀತಿಯಾದಂಥ ಚುನಾವಣೆಗಳು.
ಸಂತೋಷ್ ಆ ಕಡೆ ಹೋಗಿ
ಹಾಗಾಗಿ ಈ ಸೋಲು ಸೋಲಂತ ನಾನು ಭಾವಿಸಿಲ್ಲ. ನಮಗೆ ಜನಗಳ ಒಂದು ಪ್ರೀತಿ, ವಿಶ್ವಾಸ ನಮ್ಮ ಪಾರ್ಟಿ ಮೇಲೆ, ನಮ್ಮ ವರಿಷ್ಠರ ಮೇಲೆ, ನಮ್ಮ ನಾಯಕರ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನ ಇವತ್ತು ಒಬ್ಬ ಯುವ ಕಾರ್ಯಕರ್ತನಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ನಿಖಿಲ್ ಕುಮಾರಸ್ವಾಮಿ ಅವರು ಚಿತ್ರರಂಗದಲ್ಲಿ ಅಭಿಮನ್ಯುವಿನ ಪಾಠ ಮಾಡಿದ್ರಿ. ನೀವು ಎದುರಿಸ್ತಕ್ಕಂಥ ಮೂರನೇ ಚುನಾವಣೆಯ ಒಂದು ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಆ ಒಂದು ಯುದ್ಧ ತಂತ್ರವನ್ನ ಎದುರಿಸ್ತಾರ ಅಂತೇಳಿ?
ಸಿನಿಮಾನಲ್ಲಿ ಅಭಿಮನ್ಯು ಪಾರ್ಟ್ ಮಾಡಿದ್ ಬೇರೆ, ಏನೋ ಅವತ್ತೆಲ್ಲ ಸಮಯ ಸಂದರ್ಭ ನಾನು ಮಾಡಲೇಬೇಕು ಅಂತ ನಿರ್ಮಾಪಕರು ಬಂದು ಭಾಳ ಪ್ರೀತಿಯಿಂದ ನಮ್ಗೆ ಕೇಳ್ಕೊಂಡಿದ್ದರಿಂದ ಮಾಡಿದೆ. ಹಾಗಾಗಿ ನಿಜ ಜೀವನದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಅರ್ಜುನ ಪಾತ್ರ ಮಾಡ್ತೀನಿ. Thank you.
Thank you sir, all the best. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಕನ್ನಡ ಚಿತ್ರರಂಗದಲ್ಲಿ ಅಭಿಮಾನಿ ಪಾತ್ರವನ್ನ ಮಾಡಿದ್ದೆ, ಮುಂದಿನ ನನ್ನ ರಾಜಕೀಯ ಚರಿತ್ರೆಯಲ್ಲಿ ಅರ್ಜುನನ ಪಾತ್ರವನ್ನ ಮಾಡ್ತೀನಿ ಅಂತ ಹೇಳುವ ಮುಖಾಂತರ ಮುಂದಿನ ನನ್ನ ಗೆಲುವು ಸತಸಿದ್ಧ, ಸೋಲಿನಿಂದ ನಾನು ಹತಾಶೆಯಾಗಿಲ್ಲ, ಅದು ಟೆಕ್ನಿಕಲಿ ಸೋಲಷ್ಟೇ ಎನ್ನುವ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Channapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.